ಸರ್, ಭೂ ಸಂಜೀವಿನಿ ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಾ ಸರ್?
ಮೇಡಮ್ ಅವರೇ, ಇದು ಎರಡನೇ ಸಾರಿ. ಒಂದು ಸರಿ ಹಾಕಿದ್ದೀವಿ, ಈ ಸರಿ ಈಗ ಹಾಕ್ಬೇಕು. ಆಲೇ ಗೊಬ್ಬರ ಇಳಿಸ್ಕೊಂಡಿದ್ದೀವಿ.
ಈಗ ಇದು ಎರಡನೇ ವರ್ಷ ಅಲ್ಲ ಬಳಸ್ತಾ ಇರೋದು, ನಿಮ್ಗೆ ಹೇಗ್ ಅನಿಸ್ತು ಸರ್ ಗೊಬ್ಬರದ ಬಗ್ಗೆ?
ಹಾಂ ಹಾಂ. ಇಲ್ಲ, ಚೆನ್ನಾಗಿದೆ. ಅದಕ್ಕೆ ತಾನೇ ಈ ಸರಿನೂ ನಾವು
ಹಾ ಸರ್, ಈ ಸಲ ಎಷ್ಟು ಚೀಲ ಇಳಿಸ್ಕೊಂಡಿದ್ದೀರಾ ಸರ್?
ಈಗ ಸದ್ಯಕ್ಕೆ ಒಂದು 150 ಚೀಲ ಇಳಿಸ್ಕೊಂಡಿದ್ದೀವಿ. ಇನ್ನೂ ಇಳಿಸ್ಕೋಬೇಕು. ಇನ್ನೂ ಒಂದು 150 ಚೀಲ ಬೇಕಾಗುತ್ತೆ.
ನಿಮಗೆ ತೃಪ್ತಿ ಕೊಟ್ಟಿದೆಯಾ ಸರ್ ಭೂ ಸಂಜೀವಿನಿ?
ಹ್ಞೂ, ಚೆನ್ನಾಗಿ ಅನುಕೂಲ ಆಗಿದೆ.
ನಾನು ಕೆಲವಾರು ಜನಕ್ಕೆ ಈಗ ಹೋದ್ ಸರಿ ಇವೇನಾಗುತ್ತೆ, ಹೋದ್ ಸರಿ ಎಲ್ಲ ಪರ್ಕೆ ಆದಂಗೆ ಆಗ್ಬಿಟ್ಟಿತ್ತು ಒಣಗಿ.
ಹ್ಮ್ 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 ಹ್ಮ್.
ಇವಾಗ ಜನ ಎಲ್ಲ ಏನು ಹೇಳ್ತಾರೆ, ನಿಮ್ಮ ತೋಟ ಚೆನ್ನಾಗೈತೆ, ಏನು ಮಾಡಿದ್ಯಾ ಅಲ್ಲ, ಸುಮಾರು ಜನ ಕೇಳ್ಯಾರ ನನ್ನ ಪ್ರಶ್ನೆ.
ಹಾ. ಕೇಳ್ತಾರೆ, ಈಗ ಕೆಟ್ಟೋಗಿರೋ ತೋಟ ಚೆನ್ನಾಗ್ ಆಯ್ತಂದ್ರೆ ಕೇಳೇ ಕೇಳ್ತಾರೆ.
ಚೆನ್ನಾಗೈತೆ ಅಂದ್ರೆ ಅಚ್ಚಿಗೆ ಕಾಣುತ್ತಲ್ಲ, ಹಸಿರು ಜಾಸ್ತಿ ಕಾಣುತ್ತಲ್ಲ, ಅದಕ್ಕೆ ಏನು ಮಾಡಿದ್ದೀರಾ?
ಹಾ. ಹ್ಮ್ ಹ್ಮ್ ಹ್ಮ್.
ನಾನು ಇಂಥ ಗೊಬ್ಬರ ಹಾಕಿದ್ದೀನಿ ಫಸ್ಟೇ, ನಾವಿನ್ನೇನು ಮಾಡಿಲ್ಲ.
ಹೌದಾ?
ಹಾಂ,
ಈ ಹೋದ್ ಸರಿ ಎಷ್ಟ್ ತಗೊಂಡಿದ್ರಿ, ಈಗ ಎಷ್ಟ್ ತಗೊಂಡಿದೀರಾ?
ಹೋದ್ ಸರಿ 50 ತಗೊಂಡಿದ್ದೆ, 50 ಚೀಲ ತಗೊಂಡಿದ್ದೆ.
ಹಾ ಹಾ
ಈ ಸಾರಿ 100 ಚೀಲ ತಗೊಂಡಿದ್ದೀನಿ.
ಹಾ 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 ಹಾ
ಹೋದ್ ಸರಿ 3 kg ಕೊಟ್ಟಿದ್ದೆ, ಈ ಸರಿ 4 kg ಕೊಡೋಣ ಅಂತ ಒಂದು ಉದ್ದೇಶ.
ಹಾ. ಉದ್ದೇಶ.
ಮುಂದೇನೈತೆ ಯಾರಿಗೆ ಗೊತ್ತು ಅಲ್ವಾ?
<laughs> ಯಾರಿಗೊತ್ತು.
3 ಕೆಜಿ ಕೊಟ್ಟಿದ್ದು 4 ಕೆಜಿ ಕೊಡಕ್ಕೆ ಏನ್ ಬದಲಾವಣೆ ನೋಡಿದ್ರಿ ನೀವು?
ಹಾಂ, ಅದೇ ಉತ್ಸಾಹ.
ಅದೇ ಉತ್ಸಾಹ ಅಂದ್ರೆ ಯಾವ ರೀತಿ?
ಈಗ ಯಾಕೆ ಅಂದ್ರೆ ಸ್ವಲ್ಪ ಕಣ್ಣಿಗೆ ಕಾಣ್ತಲ್ಲ, ಬೆಳೆ ಕಾಣ್ತಲ್ಲ, ಕಣ್ಣಿಗೆ ಕಂಡಾಗ ಇನ್ನೂ ಸ್ವಲ್ಪ ಏನಾನು ಪ್ರೋಸೆಸ್ ಜಾಸ್ತಿ ಮಾಡಿದ್ರೆ
ಹ್ಮ್ ಹ್ಮ್.
ಹ್ಮ್.
ಅಲ್ಲಿ ನಮಗೂ ಒಂದಿಟ್ಟು ನಾವು ಬುಡ್ದಾಗ ಮಾಡಿದ್ರೆ ಮ್ಯಾಲೆ ಇನ್ನೂ ಸ್ವಲ್ಪ ನೋಡ್ಬೋದಲ್ಲ,
ಅಂದ್ರೆ ಹೋದ್ ಸತಿ ಬೆಳೆಗಿಂತ ಈ ಸತಿ ಬೆಳೆ ಒಂದ್ ಸ್ವಲ್ಪ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಜಾಸ್ತಿ ಆಯ್ತು.
ಈಗ ಹಾಕಬೇಕು.
ಸರ್, ಒಂದ್ ಗಿಡಕ್ಕೆ ಎಷ್ಟು ಕೆಜಿ ಕೊಡ್ತೀರಾ ಸರ್ ಭೂ ಸಂಜೀವಿನಿ ಗೊಬ್ಬರ?
ಹ್ಞೂ,
ಎಷ್ಟು ಕೆಜಿ ಕೊಡ್ತೀರಾ?
ಮಿನಿಮಮ್ ಒಂದು 4ರಿಂದ ನಮಗೆ ಕೆಪಾಸಿಟಿ ಎಷ್ಟು ಬೇಕಾದ್ರೂ ಕೊಡ್ಬೋದು.
ನೀವ್ ಎಷ್ಟು ಕೊಡ್ತೀರಾ ಸರ್ ಒಂದ್ ಗಿಡಕ್ಕೆ?
ನಾವೊಂದು 5 kg ಕೊಡ್ತೀವಿ.
5 ಕೆಜಿ ಕೊಡ್ತೀರಾ?
ಹ್ಞೂ, 5 ಅಂದರೆ ಎಲ್ಲ ಬುಡ ಬಿಡಿಸ್ಬಿಡ್ತೀವಿ ದೂರನ.
ಹೇಗ್ ಕೊಡ್ತೀರಾ ಸರ್ ನೀವು? ಹ್ಮ್. ಹಾ.
ಆ ಒಳಗಡೆ ಹಾಕಿ ಒಂದು 3 ಇಂಚು ಓಪನ್ ಮಾಡಿ ಭೂಮಿನ ಸುತ್ತ ಒಂದು ಅಳತೆ ಏನು ಒಂದು 4 kg ಏನು ಬಟ್ಲು ಬರುತ್ತಾ ತೂಕ ಮಾಡಿ, ಇದು ಎಷ್ಟು ಬರುತ್ತೆ ಅನ್ನೋ ತೂಕ ಮಾಡ್ಕೊಂಡು ಅದನ್ನು ಸುತ್ತ ಒಯ್ತೀವಿ.
ಹ್ಮ್. ಹಾ. ಹ್ಮ್. ಹಾ ಸರ್.
ಸುತ್ತ ಒಯ್ದು ಮಣ್ಣು ಮುಚ್ಚಿ ನೀರು ಕೊಡ್ತೀವಿ.
ಹ್ಮ್. ಸರ್, ಕಾಯಿ ವೇಟೇಜ್ ಹೇಗೆ ಬರುತ್ತೆ ಸರ್ ನಿಮ್ದು?
ಇಲ್ಲ, ಮೊದಲು ಹಣ್ಣು ಒಡಕ ಆಮೇಲಾಗಿನ ಅಳ್ಳುದ್ರದು ಈಗೆಲ್ಲ ಕಂಟ್ರೋಲ್ ಆಗೈತೆ, ಚೆನ್ನಾಗಿ ಇಳುವರಿ ಬರ್ತೈತೆ.
ಹ್ಮ್. ಹ್ಮ್.
ಅಲ್ದೇ ಮಣಿಕಟ್ಟು ಒತ್ತು ಬರುತ್ತೆ.
ಹಾ.
ಮೊದ್ಲೇನಂದ್ರೆ ಎಲ್ಲ ಒಂದು ಇಂಚಿಗೊಂದು ಕಾಯಿ ಇರೋದು, ಈಗ ಹತ್ತತ್ರ ತೊಟ್ಟು ಒಳಗಡೆ ಕಂಕಿ ಕಾಣೋದಿಲ್ಲ.
ಹಾ. ಹಾ. ಇದು ಅಂಡೋಡ್ಕ ಎಲ್ಲ ಕಂಟ್ರೋಲ್ ಆಗಿದೆಯಾ ಸರ್?
ಹ್ಞೂ, ಹಣ್ಣು ಕಂಟ್ರೋಲ್ ಆಗೈತೆ.
ಹಾ.
ಇನ್ನು ಮೇಲೆ ಇನ್ನೂ ಕಂಟ್ರೋಲ್ ಆಗುತ್ತೆ. ಅದೇ ಇನ್ನು ಮುಂದೆ ಕಂಟಿನ್ಯೂ ಕೊಡಬೇಕು.
ಇದು ಎಲೆ ಎಲ್ಲ ಯಾವ ತರ ಇದೆ? ಮುಂಚೆ ಹೇಗಿತ್ತು ಎಲೆಗರಿ, ಈಗ ಹೇಗಿದೆ ಸರ್?
ಮುಂದೆ ಅಂದರೆ ಮೊದಲನೇ ಈ 3ನೇ ವರ್ಷದಲ್ಲಿ ಗೊಬ್ಬರ ಹಾಕೋಕ್ಕಿಂತ ಮುಂಚಾಗಿ ಎಲ್ಲ ಗರಿ ಸುಟ್ಟಂಗಾಗಿ ಗರಿ ಕೊನೆ ಗರಿ ಒಣಗೋದು ಇವೆಲ್ಲ ನಿಲ್ತಾ ಇರಲಿಲ್ಲ, ಎಲ್ಲ ಕಂಕಿ ಸಿಯೋದು ಇವೆಲ್ಲ ಡ್ಯಾಮೇಜ್ ಆಗೋದು.
ಹ್ಮ್. ಹ್ಮ್.
ಈ ಸರಿ ಆ ಥರ ಏನಿಲ್ಲ, ಎಲ್ಲ ಎಲ್ಲ ಹಸಿರು ಕಲರ್ ಬಂದಿದೆ ಎಲ್ಲ ಗಿಡ ಎಲ್ಲನ. ಬುಡ ಒಳಗಾಗಿ ಪಾಚಿ ಕಲರ್ ಬರುತ್ತೆ ಮೇಡಮ್ ಅವ್ರೆ. ಈಗ ನೋಡ್ರಿ, ಇದೆ ನೋಡ್ರಿ, ಇದು ಪಾಚಿ ಕಲರ್.
ಹ್ಮ್. ಹಾ ಹಾ ಹಾ.
ಈ ಥರ ಎಲ್ಲ ಪಾಚಿ ಕಲರ್ ಬರುತ್ತೆ.
ಹ್ಮ್.
ಇದು ನೋಡ್ರಿ, ಎಲ್ಲ ಗಿಡದಲ್ಲಿ, ಇದೊಂದೇ ಗಿಡದಲ್ಲ, ಎಲ್ಲ ಗಿಡದಾಗಲೂ ಇದೇ ಥರ ಪಾಚಿ ಬರುತ್ತೆ ಗಿಡ.
ಈಗ ಹಾ
ಭೂ ಸಂಜೀವನಿ ಎಂಬ ಗೊಬ್ಬರನ ಎಲ್ಲ ರೈತರು ಬಳಸ್ಬೋದು, ಯಾವುದೇನು ತೊಂದರೆ ಇಲ್ಲ, ಯಾವುದು ಡೇಂಜರ್ ಆಗೋದಿಲ್ಲ, ಅಳ್ಳುದ್ರೋದಿಲ್ಲ, ಒಳ್ಳೆ ಇಳುವರಿ ಬರುತ್ತೆ, ಯಾವುದಕ್ಕೆ ಚಿಂತೆ ಮಾಡಂಗಿಲ್ಲ. ಅಡಿಕೆ ಮಾತ್ರ ಸೂಪರ್ ಇಳುವರಿ ಬರುತ್ತೆ. ಇಲ್ಲೆಲ್ಲ ಬಂದಾರೆಲ್ಲ ನೋಡ್ತಾರಲ್ಲ, ನಿಮ್ಮ ತೋಟದಾಗೆ ಈ ಥರ ಇಳುವರಿ ನಾವೆಲ್ಲೂ ನೋಡ್ದಿಲ್ಲ, ಸುಮಾರು ತೋಟಗಳು ನೋಡ್ಕೊಂಬಂದ್ವಿ, ಈ ಥರ ಯಾವ ತೋಟದಲ್ಲೂ ಇಲ್ಲ. ಒಳ್ಳೆ ಇಳುವರಿ ಬರುತ್ತೆ, ಯಾವುದೇ ಥರದ ತೊಂದರೆ ಆಗೋದಿಲ್ಲ. ಯಾರು ಬೇಕಾದ್ರೂ ಹಾಕ್ಬೋದು, ನಾವು ಎಷ್ಟು ಹಾಕ್ತೀವೋ ಅಷ್ಟು ಇಳುವರಿ ಬರುತ್ತೆ, ಸಮಸ್ಯೆ ಇಲ್ಲ. 10 kg ಹಾಕ್ಬೋದು, 5 kg ಹಾಕ್ಬೋದು, ಅವ್ರವ್ರ ಕೆಪಾಸಿಟಿ ಗಿಡ ನೋಡ್ಕೊಂಡು ಇದನ್ನ ಮಾಡ್ಕೋಬೇಕು.
ಭೂ ಸಂಜೀವಿನಿ ಸಾವಯವ ಗೊಬ್ಬರ ಇವರು 2 ವರ್ಷದಿಂದ ಬಳಸ್ತಾ ಇದ್ದಾರೆ. ನೀವು ರಿಸಲ್ಟ್ ನೋಡ್ಬೋದು ಯಾವ ತರ ಇದೆ. ನೀವು ಯಾರಾದ್ರೂ ರೈತರು ನಿಮಗ್ ಬೇಕು ಅಂದ್ರೆ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಿದೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ APMC market opposite Renuka agro fertiliser ಅಂತ ಅಂಗಡಿ ಇದೆ, ಅಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಶಿರಾ.
ತುಂಬ ಚೆನ್ನಾಗಿ ಇಳುವರಿ ಬರ್ತಾ ಇದೆ.
ಹಾಂ ಸರ್.
ಮೇಲಾಗಿನ ಗಿಡ ಎಲ್ಲ ರೋಗ ಎಲ್ಲ ಆರ್ತೈತೆ. ಆಮೇಲೆ ಜಾಸ್ತಿ ಸುಮಾರು ಒಂದು 30% ಮೇಲ್ಗಡೆ ಹಣ್ಣು ಹೊಡ್ಕ ಆಗ್ತಿರೋದು, ಈಗೆಲ್ಲ ಫುಲ್ಲು ಕಂಟ್ರೋಲ್ ಆಗಿದೆ, ಏನು ಬೀಳೋದೇ ಕಾಣೋದಿಲ್ಲ. ಆಮೇಲೆ ಹಳ್ಳುದ್ರೋದು ನಿಂತೈತೆ. ನಾನು ಬೇರೆ ಕಡೆ ತೋಟಕ್ಕೆ ವರ್ಷ ವರ್ಷ ಪಚ್ಮಾರು ಮಾಡಕ್ ಬರ್ತಾರೆ ಎಲ್ಲರೂ ಬಂದಾರೆಲ್ಲ. ಮೊದಲೆಲ್ಲ ಇದು 4 ದಿನ ಮುಂದೆಗೆ ಕರ್ಕೊಂಬಂದ್ರೂ ತೋಟ ನಮ್ಮ ತೋಟ ನೋಡ್ತಿರ್ಲಿಲ್ಲ.
ಹೌದಾ?
ಇಲ್ಲ ರೀ ಯಾತದಿಲ್ಲ ಇದರಲ್ಲಿ ಅಂತ ಬೇಜಾರಾಗಿ ಅದೇ ಹೋಗೋರು. ಗೊಬ್ಬರ ಹಾಕಿದ್ಮೇಲೆ ಸುಮಾರು ಭೂ ಸಂಜೀವನಿ ಗೊಬ್ಬರ ಹಾಕಿದ್ಮೇಲೆ
ಭೂ ಸಂಜೀವಿನಿ ಗೊಬ್ಬರ ಇಳುವರಿ ದುಪ್ಪಟ್ಟಾಗಿದೆ.
ಇಳುವರಿ ಚೆನ್ನಾಗಿ ಬರ್ತಾ ಇದೆ. ಆದರೆ ಎಲ್ಲರೂ ನನಗೆ ಕೊಡು ನನಗೆ ಕೊಡು ಅಂತ ಸುಮಾರು ಜನ ಇಷ್ಟಪಡ್ತಾರೆ.
ಹಾಂ ಹಾಂ ಕೊಂಡ್ಕೊಳ್ಳೋರು ಕೊಂಡ್ಕೊಳ್ಳೋರು.
ಕೊಂಡ್ಕೊಳ್ಳೋರು.
ಹಾಂ
ನಮಗೆ ದುಡ್ಡಿಂದ ಅದು ನಮಗೆ ಯಾರದ್ದೇ ಅದು
ಸರ್, ಖರ್ಚು ಏನಾದರೂ ಜಾಸ್ತಿ ಬರುತ್ತಾ ಈ ಗೊಬ್ಬರ?
ನಾವು ಯಾವ ಥರ ಮಾಡ್ತೀವೋ ಆ ಥರ ಅಲ್ಲಿ ಉದುರ್ತೈತಿ.
ಹಾಂ ಹಾಂ
ಏನು ಹೇಳ್ರಿ, ನಾವು ಯಾವ ಥರ ಇಲ್ಲಿ ಬಂಡವಾಳ ಹಾಕ್ಕೊಂಡು ನಾವು ಚೆನ್ನಾಗಿ ಇಳುವರಿ ಮಾಡ್ತೀವೋ, ಇಳುವರಿ ಬರೋಂಗೆ ಗೊಬ್ಬರ ಎಲ್ಲ ನಾವು ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸುಮ್ಮನೆ ನಾನು ಹಾಕಿದ್ದೀನಿ ಭೂಸಂಜೀವನ ಒಂದು ಅರ್ಧ kg ಗಿಡಕ್ಕೆ ಹಾಕ್ಕೊಂಬಂದ್ರೆ ಏನು ಪ್ರಯೋಜನ ಆಗಲ್ಲ. ಮಿನಿಮಮ್ ಒಂದು 5 kg ಮೇಲ್ಗಡೆ ಹಾಕ್ಬೇಕು, ಇನ್ನೂ ಒಂದು 150 ಚೀಲ ಮೇಲ್ಗಡೆ ಹಾಕ್ಬೇಕು ನಾವು, 150-200 ಚೀಲ ಹಾಕ್ಬೇಕು.
ಹೌದೌದು.
ಈಗ ಸದ್ಯಕ್ಕೆ ಅಷ್ಟು ಹಿಡಿಸ್ಕೊಂಡಿದ್ದೀವಿ.
ಹಾಂ ಹಾಂ
ಮೇಲಾಗಿನ ಈಗ ಮಿನಿಮಮ್ ಒಂದು 3 kg ಒಂದು ಗಿಡಕ್ಕೆ ಇಳುವರಿ ಕಂಪಲ್ಸರಿ ಬರುತ್ತೆ. ಮಿನಿಮಮ್ 3ರಿಂದ 4 ಬರ್ತೈತೆ, 3.5 ಬರುತ್ತೆ, ಮಿನಿಮಮ್ 3 ಕಂಪಲ್ಸರಿ ಬರುತ್ತೆ. ಮೇಲಾಗಿನ ಗಿಡ ಎಲ್ಲ ನೋಡ್ರಿ ಪಾಚಿ ಬರುತ್ತೆ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿದೆ ನೋಡ್ರಿ ಪಾಚಿ ನೋಡ್ರಿ, ಎಲ್ಲ ಹಸ್ರು
ಹಾಂ ಹಾಂ ಶೈನಿಂಗ್
ಗಿಡಕ್ಕೆ ತಂಪು ಕೊಡುತ್ತೆ.
ಶೈನಿಂಗ್ ನೋಡ್ರಿ.
ಬರ್ತಾ ಇದೆ.
ಹಾಂ ಹಾಂ
ಮತ್ತೀಗ ನೀವು ಇದು ಫಸಲು ನೋಡ್ಬೋದು ರೈತ ಬಂದವ್ರೆ.
ಹ್ಞೂ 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 ಹ್ಞೂ
ನಾವು ಬೆಳೆಯೋದೇ ಚೆನ್ನಾಗಿ ಬೆಳಿಬೇಕಂತೇಳಿ ಈಗ ಬೇರೆ ಬೇರೆ ಗೊಬ್ಬರಗಳಿಗೆಲ್ಲ ಹಾಕ್ತಿವಿ.
ಹ್ಞೂ
ಬಟ್ ಬೇರೆ ಗೊಬ್ಬರ, ದನಿ ಗೊಬ್ಬರ, ಕುರಿ ಗೊಬ್ಬರ ಅದನ್ನು ಹಾಕಿದಾರೆ ನೋಡ್ರಿ. ದನಿ ಗೊಬ್ಬರ, ಕುರಿ ಗೊಬ್ಬರ ಅದ್ರ ಜೊತೆಗೆ ಮಿಕ್ಸಿಂಗು ಹಾಕಿದ್ರೆ ಬಟ್ ಒಂದು ಗೊನೆಯಲ್ಲಿ 1 ಕೆಜಿ ಜಾಸ್ತಿ ಆಯ್ತಂದ್ರ ಅಲ್ಲೇ ತೃಪ್ತಿ ಆಗುತ್ತಲ್ಲ.
ಹಾಕಿದ್ವಿ ನಾವು. ಮೇಲಾಗಿನ ಕಟಾವ್ ಆದ್ಮೇಲೆ ಔಷಧಿ ಹೊಡಿಬೇಕು ಮೇನ್.
ಮೇನ್ ಇವಾಗ ಎಲ್ಲ ಟೆಂಪರೇಚರ್ ಜಾಸ್ತಿ ಇರೋದ್ರಿಂದ ಔಷಧಿ ಸ್ಪ್ರೇ ಮಾಡ್ಲೇಬೇಕು.
ಮಾಡಲೇಬೇಕು, ರೋಗನ್ನು ಕಂಟ್ರೋಲ್ ಮಾಡಬೇಕು. ಆಮೇಲೆ ಇದು ಏನಾಯ್ತು ಅಂದ್ರೆ ಈ ಕೊಳೆ ರೋಗ ಮತ್ತು ಬಂದು ಗೊನೆನೇ ಸೀದೋಗುತ್ತೆ. ಏನ್ ನಾವು ಗೊಬ್ಬರ ಹಾಕಿರು ಯಾವುದೇ ಇದು ಹಾಕಿದ್ರು ನಿಲ್ಲೋದಿಲ್ಲ. ಅದನ್ನ ಮೇನ್ ಕಂಟ್ರೋಲ್ ಮಾಡಬೇಕು.
ಈ ಮೂಲತಃ ಈ ಭೂ ಸಂಜೀವನಿ ನಿಮಗೆ ಯಾವ ರೀತಿ ಪರಿಚಯ ಆಯ್ತು, ಅದನ್ನ ಪರಿಚಯ ಮಾಡ್ತಾರೆ ಯಾರು, ಎಷ್ಟು ಬೈ ಮಾಡಿದ್ರಿ, ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳಿ ಸರ್.
ಹಿಂದಿನ ವರ್ಷ ನಮ್ಮ ಅಣ್ಣಾರು ಹಾಕಿದ್ರು.
ಅವ್ರ ಹೆಸರು ಸರ್?
ಬಿ ರಂಗಯ್ಯ ಅಂತ.
ಹಾಂ ಸರ್.
ಸ್ವಲ್ಪ ರಿಸಲ್ಟ್ ಚೆನ್ನಾಗಿ ಬಂತು ಅಂತಂದರು.
ಯಾವ ಸರ್ ಅವ್ರದ್ದು?
ಮೊಸರುಕುಂಟೆ, ಅದು ಸಿರಾ ತಾಲೂಕೇನೆ.
ಹಾಂ ಸರ್.
ಅದರಿಂದ ನಾವು ಈ ಸಾರಿ ತರಿಸಿದ್ದೀವಿ.
ಹಾಂ.
ಮುಂದೆ ನೋಡೋಣ. ರಿಸಲ್ಟ್ ನಾವು ತಗೊಂಡಿರೋದಾ?
ಎಷ್ಟು ತಗೊಂಡಿದ್ರಿ ಸರ್? ಹಾಂ ಸರ್.
172 ಚೀಲ.
172 ಚೀಲ ತಗೊಂಡಿದ್ರಿ ಸರ್.
22.
ಲಾಸ್ಟ್ ಅವ್ರು ಎಷ್ಟು ತಗೊಂಡಿದ್ರು ಸರ್?
ಅವರು 100 ಬ್ಯಾಗ್ ತಗೊಂಡಿದ್ರು.
100 ಬ್ಯಾಗ್ ತಗೊಂಡಿದ್ರು.
ಈ ಸಾರಿ ಒಂದು ಸ್ವಲ್ಪ ಜಾಸ್ತಿ ತಗೊಂಡಿದ್ದಾರೆ.
ನಮಸ್ತೆ ರೈತ ಬಂದವರೇ, ನೋಡಿ ಈ ತಾತರಿಗೆ ಗೊಬ್ಬರ ಕೊಟ್ಟಿದ್ವಿ. ಹೋದ್ ಸರಿ 50 ಚೀಲ ಕೊಟ್ಟಿದ್ವಿ, ಈ ಸರಿ 100 ಚೀಲ ತಗೊಂಡಿದ್ದಾರೆ. ಅದೇ ರೀತಿ ಎಲ್ಲಾ ರೈತರು ಇದನ್ನ ಸದುಪಯೋಗ ಮಾಡ್ಕೊಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಂತಾ ಇದೀವಿ. ಈ ಭೂ ಸಂಜೀವಿನಿ ಅನ್ನೋದು ಆರ್ಗಾನಿಕ್ ಮಿನುವರ್. ಇದು ಬಂದ್ಬಿಟ್ಟು 50 ಕೆಜಿ ಬ್ಯಾಗ್ ಅಲ್ಲಿ ಬರುತ್ತೆ. ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಈ ಡಿಸ್ಪ್ಲೇಲಿ ನಂಬರ್ ಬರ್ತಾ ಇದೆ, ಈ ನಂಬರ್ನ ಎಲ್ಲಾ ರೈತರು ಕರೆ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಮತ್ತೆ ಎಲ್ಲಾ ಕಡೆಗೂ ನಮ್ದೇ ಡೈರೆಕ್ಟ್ ಡೆಲಿವರಿ ಇರುತ್ತೆ. ಇದನ್ನು ಎಲ್ಲಾ ಡೋರ್ ಟು ಡೋರ್ ನಾವು ಡೆಲಿವರಿ ಕೊಡ್ಬೇಕಂತೇಳಿ ಒಂದು ರೈತರಿಗೆ ಒಳ್ಳೆ ಉಪಯೋಗ ಮಾಡ್ತಾ ಇದೀವಿ. ಈಗ ಹೆಚ್ಚಿನ ಮಾಹಿತಿಗಾಗಿ ಇದು ಶಿರಾದಲ್ಲಿ APMC opposite Shri Renuka agro fertiliser ಅಂತೇಳಿ ನಮ್ದು ಒಂದು ಶಾಪ್ ಇದೆ. ಅಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಡಿಸ್ಪ್ಲೇಲಿ ನಂಬರ್ ಬರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಮತ್ತೆ ಗೊಬ್ಬರದ ಇದು ಆರ್ಗಾನಿಕ್ ಮಿನುವರ್ ಬಗ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.